ನೀವು ಒಳಗಿದ್ರಿ, ನಾವು ಹೊರಗೆ ಎರಡೆರಡು ಸತಿ ಇಶಾನಿ ಅವ್ರನ್ನ ಇಂಟರ್ವ್ಯೂ ಮಾಡಿದ್ವಿ. ಎರಡು ಸತಿ ಮಾತಾಡಿದಾಗಲೂ ಕೂಡ ಅವರ ಪ್ರೀತಿಯನ್ನು ಅವ್ರು ಹೇಳ್ಕೊಂಡ್ರು. ನಿಮ್ಮಲ್ಲಿ ಇವತ್ತು ಕೂಡ ಅದೇ ಪ್ರೀತಿ ಇಟ್ಕೊಂಡಿದ್ದಾರೆ. ನೀವು ಅದನ್ನ ಅನೌನ್ಸ್ ಕೂಡ ಮಾಡಿದ್ರಿ ಕರ್ನಾಟಕ ಜನತೆ ಮುಂದೆ, ನನ್ನ ಗರ್ಲ್ ಫ್ರೆಂಡ್ ಅಂತ ಹೇಳಿ. ಸೊ ಬಂದ ಮೇಲೆ ಇಶಾನಿ ಹತ್ರ ಮಾತಾಡಿದ್ರೆ ಏನು ಮಾತಾಡಿದ್ರಿ ಹೇಳ್ಕೋಬಹುದಾ ಅಂತ?
ಇಲ್ಲ, ನಾನು ಆ್ಯಕ್ಚುಲಿ ಮಾತಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ, ತುಂಬ ಬ್ಯುಸಿ ಇತ್ತು ಈ 2-3 ದಿನ. ಬಟ್ ಇಶಾನಿ ಜೊತೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ. ಬಟ್ ನಮಗೆ ಒಳಗಡೆನೇ ಅದು ರಿಲೇಷನ್ಶಿಪ್ ನಮ್ಮ ಮಧ್ಯದಲ್ಲಿ ಆಗಲ್ಲ ಅಂತ ಗೊತ್ತಾಯಿತು. ಯಾಕೆಂದರೆ ನಮಗೆ ಒಳ್ಳೆ ಫ್ರೆಂಡ್ಸ್ ಹೆಂಗಿದ್ರೆ ಒಳ್ಳೆ ರಿಲೇಷನ್ಶಿಪ್ ಇರುತ್ತೆ ಅಂತ ಏನೂ ಇಲ್ಲ ಆ್ಯಕ್ಚುಲಿ. ಆ್ಯಂಡ್ ನಮಗೆ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಬಟ್ ರಿಲೇಷನ್ಶಿಪ್ ಅಂತ ಬಂದಾಗ ಪರ್ಸ್ನಾಲಿಟಿ ಮ್ಯಾಚ್ ಆಗಲಿಲ್ಲ. ಸೊ ಅದರಲ್ಲಿ ನಾವು ಫ್ರೆಂಡ್ಶಿಪ್ ಮಧ್ಯದಲ್ಲಿ ಈ ಫೀಲಿಂಗ್ಸ್ ತೊಗೊಂಡು ಬಂದು ಅದನ್ನು ಸ್ಪಾಯ್ಲ್ ಮಾಡಬೇಡ ಅಂತ ಫ್ರೆಂಡ್ಸೇ ಇರೋಣ ಅಂತ ಡಿಸಿಷನ್ ತೊಗೊಂಡಿದ್ದೀವಿ. ಬಟ್ ಇನ್ನು ಫ್ಯೂಚರಲ್ಲಿ ಪ್ಲ್ಯಾನ್ಸ್ ಇದೆ, ನಾವು ಜೊತೆಯಲ್ಲಿ ಒಂದು ಮ್ಯೂಸಿಕ್ ವಿಡಿಯೋ ಮಾಡೋಕ್ಕೇನೋ ಪ್ಲ್ಯಾನ್ಸ್ ಇದೆ. ಸೊ ನೋಡೋಣ.
ನಿಮ್ಮ ಬಗ್ಗೆ ಕೂಡ ಒಂದು ರ್ಯಾಪ್ ಸಾಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ರು, ಅದನ್ನು ನಿಮ್ಮ ಗಮನಕ್ಕೆ ತಂದ್ರ ಇಶಾನಿ ಅವರು ಅಂತ ಹೇಳಿ?
ಹೌದು ಹೌದು ಹೌದು, ತಂದರು. ಆದರೆ ಅದೇ ಮ್ಯೂಸಿಕ್ ವಿಡಿಯೋ ನಾವು ಜೊತೆಯಲ್ಲಿ ಮಾಡೋಕ್ಕೆ ಐಡಿಯಾ ಇದೆ. ಸೊ ಅದಕ್ಕೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನೋಡೋಣ.
ಓಕೆ. ನಿಮ್ಮ ಅಮ್ಮ ಹೊರಗೆ ಬಂದಮೇಲೆ ಇಶಾನಿ ಮತ್ತು ನಿಮ್ಮ ಬಗ್ಗೆ ಏನು ಹೇಳಿದ್ರು? ನೀವು ಇದ್ದ ರೀತಿಯ ಬಗ್ಗೆ ಏನು ಹೇಳಿದ್ರು? ಯಾಕಂದರೆ ಒಂದ್ಸತಿ ಕಿಚ್ಚ ಸರ್ ಇದು ಕಬ್ಬನ್ ಪಾರ್ಕ್ ಅಲ್ಲ ಅಂತ ಮೆನ್ಷನ್ ಮಾಡ್ತಾರೆ. ಸೊ ಅದೆಲ್ಲ ಒಂದು ಕಡೆ ನಿಮಗೂ ಹರ್ಟ್ ಆಗಿರುತ್ತೆ. ಸೊ ಏನು ಹೇಳಿದ್ರು ಅಮ್ಮ? ಆ ವಿಚಾರ ಏನಾದರೂ ಹೇಳಿದ್ರ, ಹೇಳ್ಕೊಂಡ್ರಾ ಅಂತ ಹೇಳಿ ಹೊರಗೆ ಬಂದಾಗ?
ಇಲ್ಲ, ನನ್ನಮ್ಮ ಆ್ಯಕ್ಚುಲಿ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಯಾಕೆಂದರೆ ನನ್ನಮ್ಮ ಆ್ಯಕ್ಚುಲಿ ತುಂಬ ಕ್ಯಾಶುವಲ್.
ಚಿಲ್ ಅನ್ಸುತ್ತೆ.
ನಾನು ಏನು ಮಾಡಿದರೆ ಅವ್ರಿಗೆ ಓಕೆನೆ. ಸೊ ಆ್ಯಂಡ್ ನಾ ಬಂದು ಇಶಾನಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಬಟ್ ಇದ್ರೇನು ನಾ ಗೇಮ್ ಮೇಲೂ ನಾ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ, ಬೇರೆಯವ್ರ ಜೊತೆನೂ ನಾ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ, ಟಾಸ್ಕ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ. ಸೊ ಬಟ್ ನಮಗೆ ಫ್ರೀ ಟೈಮ್ ತುಂಬ ಜಾಸ್ತಿ ಇರುತ್ತೆ ಆ್ಯಕ್ಚುಲಿ ಮನೆಯಲ್ಲಿ. ಸೊ ಆವಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ಅಷ್ಟೇ.
Okay, super. ಒಂದು ಮೊಟ್ಟೆ ಆಗಲಿ ಅಥವಾ ಒಂದು ಬಾಳೆಹಣ್ಣಾಗಲಿ, ಪ್ರತಿಯೊಂದು ವಿಚಾರವೂ ಕೂಡ ಆಹಾರ ಫುಡ್ ಅಂತ ಬಂದಾಗ ಪ್ರತಿಯೊಂದು ಕೂಡ ತುಂಬ ವ್ಯಾಲ್ಯೂ ಇರುತ್ತೆ ಅಲ್ಲಿ. ನೀವು ಒದ್ದಾಡೋದು ನೋಡುವಾಗ ನಮಗೆ ಬೇಸರ ಆಗ್ತಿತ್ತು. ಎಷ್ಟು ಕೆಜಿ ಸಣ್ಣ ಆದ್ರಿ ಒಂದು, ಮತ್ತೊಂದು ಫುಡ್ಡು ವ್ಯಾಲ್ಯೂ ಅನ್ನೋದು ಅಲ್ಲಿ ಹೋದ ಮೇಲೆ 100% ನಿಮ್ಗೆ ಗೊತ್ತಾಗಿರುತ್ತೆ. ಈ ಫುಡ್ಡನ್ನು ಅಲ್ಲಲ್ಲಿ ಎಸೆಯೋರಿಗೆ, ಬೇಡ ಅಂತ ದುರುಪಯೋಗ ಮಾಡುವಂಥವ್ರಿಗೆ ಏನು ಹೇಳ್ತೀರಾ ಅಂತ ಹೇಳಿ?
ಸೊ ನನಗೆ ಏನಂದರೆ, ನನಗೆ 7 ಕಿಲೋ ಕಮ್ಮಿ ಆಯಿತು ನನಗೆ. ಆ್ಯಂಡ್ ಅದು ಬಿಟ್ಟು ಊಟ ವಿಚಾರದಲ್ಲಿ ನನಗೆ, ನಾ ಚಿಕ್ಕ ವಯಸ್ಸಲ್ಲೇ ಹಾಸ್ಟೆಲಲ್ಲಿ ಇದ್ದಿದ್ದೀನಿ. ಸೊ ಅದರಲ್ಲಿ ನನಗೆ ಚಿಕ್ಕ ವಯಸ್ಸಲ್ಲಿದ್ದು ಈ ಫುಡ್ ಮೇಲೆ ವ್ಯಾಲ್ಯೂ ಇದೆ. ನನ್ನ ಪ್ಲೇಟ್ ನನಗೆ ಎಷ್ಟು ತಿನ್ನೋಕ್ಕಾಗತ್ತೋ ಅಷ್ಟು ಮಾತ್ರ ನನ್ನ ಪ್ಲೇಟಲ್ಲಿ ಹಾಕ್ತೀನಿ. ಆ್ಯಂಡ್ ನಾ ಪ್ಲೇಟಲ್ಲಿ ಹಾಕೋದನ್ನ ನಾ ಫಿನಿಷ್ ಮಾಡ್ತೀನಿ ಕೂಡ. ಸೊ ನನಗೆ ಯಾವಾಗಲೂ ಆ ಫುಡ್ ಮೇಲೆ ಆ ವ್ಯಾಲ್ಯೂ ಆಲ್ವೇಸ್ ಇದ್ದಿದೆ. ಬಟ್ ಅಲ್ಲಿ ಹೋದ್ಮೇಲೆ ಅದು ಆ್ಯಕ್ಚುಲಿ ತುಂಬ ಹೆಲ್ಪ್ ಆಯಿತು. ಯಾಕೆಂದರೆ ನನಗೆ ಈ ಏನು ಕರ್ಬೇವಿನ ಸೊಪ್ಪನ್ನ ತೆಗೆದು ಹೊರಗಡೆ ಇಡೋಲ್ಲ ಅಭ್ಯಾಸ ಇಲ್ಲ ನನಗೆ, ಎಲ್ಲ ತಿಂತೀನಿ. ಆ್ಯಂಡ್ ಅಲ್ಲಿ ಅದು ತುಂಬ ಹೆಲ್ಪ್ ಆಯಿತು ಕೂಡ. ಇಲ್ಲಾಂದರೆ ಬಹುಶಃ ಇನ್ನೂ ವೆಯ್ಟ್ ಲಾಸ್ ಆಗಿರುತ್ತೆ. ಆ್ಯಂಡ್ ಅಲ್ಲಿ ಜಾಸ್ತಿ ಹಾಸ್ಟೆಲಲ್ಲಿ ಫುಡ್ ಅಷ್ಟು ಚೆನ್ನಾಗಿರಲ್ಲ, ಬಟ್ ತಿನ್ನಲೇಬೇಕು. ಸೊ ಅದು ಅಭ್ಯಾಸ ಆಗಿದೆ. ಸೊ ಅವ್ರು ಏನು ಮಾಡಿ ಕೊಟ್ರೇನೋ ಎಷ್ಟು ಬೇಕೋ ನಾ ಅಷ್ಟು ನಾ ತಿಂತಾನೇ ಇದ್ದೆ.
ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.